ಬಂಧನಕ್ಕೆ ಮುಂದಾದ ಪೊಲೀಸರ ವಿರುದ್ಧ ರೈತರು ಸಮರವನ್ನೇ ಸಾರಿದ್ದಾರೆ. ಹತ್ತರಗಿಯಲ್ಲಿ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ಹೋರಾಟಗಾರರು. ಬಂಧನಕ್ಕೆ ಮುಂದಾದವರ ವಿರುದ್ಧ ಅನ್ನದಾತರು ತಿರುಗಿ ಬಿದ್ದಿದ್ದಾರೆ. Belagavi ಯ ಹತ್ತರಗಿಯಲ್ಲಿ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಉದ್ವಿಗ್ನವಾಗ್ತಾ ಇದೆ. ಸಾರಿಗೆ ಬಸ್, ಪೊಲೀಸರ ವಾಹನಗಳ ಮೇಲೆ ರೈತರು ಕಲ್ಲು ತೂರಿದ್ದಾರೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಪೊಲೀಸರು ಹರಸಾಹಸವನ್ನೇ ಪಡಬೇಕಾಗಿದೆ. ಹೋರಾಟಗಾರರ ನಿಯಂತ್ರಣಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ಬಂಧನಕ್ಕೆ ಮುಂದಾದ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ರೈತರು. ಅರೆಸ್ಟ್ ಮಾಡೋದಕ್ಕೆ ಬಂದರು ಪೊಲೀಸರು. ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ಆ ಪೊಲೀಸರನ್ನೇ ಅಲ್ಲಿಂದ ಹಿಮ್ಮೆಟ್ಟಿಸಿದ್ದಾರೆ, ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ. ನೋಡಿ ಈ ದೃಶ್ಯಗಳನ್ನು ನೋಡಿ. ಇದನ್ನ ಪೊಲೀಸರು ಆ ರೈತರನ್ನ ವಶಕ್ಕೆ ತಗೋಬೇಕು ಅಂತ ಹೋದ್ರು. ರೈತರ ಆಕ್ರೋಶದ ಕಟ್ಟೆ ಒಡೀತು, ಪೊಲೀಸರನ್ನೇ ಅಟ್ಟಾಡಿಸಿದ್ರು. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಪೊಲೀಸರೇ ಅಲ್ಲಿಂದ ಓಡ್ತಿದ್ದಾರೆ. ರೈತರ ಕೈಯಿಂದ ಬಚಾವಾಗೋದಕ್ಕೆ ಪೊಲೀಸರು ಓಡ್ ಹೋಗ್ತಿದ್ದಾರೆ ನೋಡಿ ಅಲ್ಲಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮೈಲಾರಿ. ಈಗ ಫೋನ್ ಸಂಪರ್ಕದಲ್ಲಿ. ಮೈಲಾರಿ, ಏನ್ ನಡೀತಾ ಇದೆ ಸದ್ಯಕ್ಕೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಸ್ವಲ್ಪ ಸದ್ಯಕ್ಕೆ Belagavi ಯಲ್ಲಿ ಕಲ್ಲು ತೂರಾಟ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. ಸಂಪೂರ್ಣವಾಗಿ ಈ ಒಂದು ಸ್ಥಳ ಈಗ ಹಿಂಸಾಚಾರಕ್ಕೆ ಕೂಡ ಹೋಗಿರುವಂಥದ್ದು. ಸುಮಾರು ಎಲ್ಲೆಂದರಲ್ಲಿ ಕೂಡ ಕಲ್ಲುಗಳು ಬಿದ್ದಿರುವಂಥದ್ದು. ಬಹುತೇಕ ಗಾಡಿಗಳ ಬಸ್ಗಳಿರ್ಬೋದು, ವಾಹನಗಳ ಮೇಲೆ ಕಲ್ಲು ತೂರಾಟ ಕೂಡ ಆಗಿರುವಂಥದ್ದು. ಜೊತೆಗೆ ಪೊಲೀಸರನ್ನ ಕೂಡ ಅಟ್ಟಾಡಿಸಿಕೊಂಡು ಏನು ಕಲ್ಲು ತೂರಾಟ ಮಾಡಿ ಅವರನ್ನ ಕೂಡ ಹಿಮ್ಮೆಟ್ಟಿಸುವಂತ ಕೆಲಸ ಕೂಡ ಇವತ್ತು ಆಯಿತು. ಸದ್ಯಕ್ಕೆ ಏನು ಪರಿಸ್ಥಿತಿ ಇನ್ನೂ ಏನು ತಿಳಿಗೊಳ್ಳುವಂತ ಲಕ್ಷಣಗಳೆಲ್ಲ. ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂಥದ್ದು. ನಮ್ಮನ್ನ ವಶಕ್ಕೆ ಪಡೆಯೋದಕ್ಕೆ ಬಂದಂತ ಅಂದ್ರೆ ರೈತರನ್ನ ವಶಕ್ಕೆ ಪಡೆಯೋದಕ್ಕೆ ಏಕಾಏಕಿ ಪೊಲೀಸರು ಮುಂದಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ ಕೂಡ ಸದ್ಯ ಈಗ ನಿರ್ಮಾಣ ಆಗಿರುವಂಥದ್ದು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. ಬಹುತೇಕ ಎಲ್ಲ ಏನು ವಾಹನಗಳನ್ನ ಕೂಡ ನಿಲ್ಲಿಸಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ಕೂಡ ಈಗ ಮಾಡ್ತಿರುವಂಥದ್ದು ಗಮನಿಸುವ. ಸಂಪೂರ್ಣವಾಗಿ ಆ ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಈಗ ಭಾಗಿಯಾಗಿರುವಂಥದ್ದು. ಏಕಾಏಕಿ ಆ ರೈತರನ್ನ ವಶಕ್ಕೆ ಪಡೆಯೋದಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ರೊಚ್ಚಿಗೆದ್ದಂತ ರೈತರು ಈಗ ಕಲ್ಲನ್ನ ಎಸೆದಿರುವಂಥದ್ದು. ಪೊಲೀಸರು ಕೂಡ ಓಡಿ ಹೋಗಿ ತಮ್ಮನ್ನ ತಾವು ರಕ್ಷಣೆ ಮಾಡಿಸಿಕೊಳ್ಳುವಂತ ಕೆಲಸ ಕೂಡ ಆಗಿರುವಂಥದ್ದು. ಸದ್ಯ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. Belagavi ಜಿಲ್ಲೆಯ Hattargi ಗ್ರಾಮದಲ್ಲಿ ಈ ಒಂದು ಘಟನೆ ಕೂಡ ಸದ್ಯ ನಡೆದಿರುವಂಥದ್ದು. ಸಾಕಷ್ಟು ತೀವ್ರ ಸ್ವರೂಪವನ್ನು, ಹಿಂಸಾ ರೂಪವನ್ನು ಕೂಡ ಈಗ ರೈತರ ಹೋರಾಟ ಕೂಡ ಪಡೆದುಕೊಂಡಿರುವಂಥದ್ದು. ಪೊಲೀಸರು ಕೂಡ ರೈತನನ್ನ ಏನು ನಿಯಂತ್ರಿಸುವಲ್ಲಿ ವಿಫಲರಾಗಿರುವಂಥದ್ದು ಮತ್ತು ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಆದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಸೇರಿದ್ರು ಕೂಡ ಇಲ್ಲಿ ಸರಿಯಾದಂತಹ ಭದ್ರತೆ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಪೊಲೀಸರು ಮಾಡಿಲ್ಲ. ಹಾಗಾಗಿ ಈ ರೀತಿಯಾದಂತಹ ಸಮಸ್ಯೆಗೆ ಪೊಲೀಸರು ಹೊಣೆಗಾರಿಕೆಯನ್ನು ಹೊರಬೇಕಾಗುತ್ತೆ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬೇಕಾಗ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಏಕಾಏಕಿ ಜಮಾಯಿಸ್ತಾರೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಯನ್ನು ಮಾಡ್ಕೋಬೇಕು, ಅದಕ್ಕೆ ಬೇಕಾದಂತಹ ಭದ್ರತೆಯನ್ನ ಪೊಲೀಸರು ಕೈಗೊಳ್ಳಬೇಕಿತ್ತು, ಆದ್ರೆ ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಹೀಗಾಗಿ ರಸ್ತೆ ಪಕ್ಕದಲ್ಲೇ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ರು ಕೂಡ ಸಾಕಷ್ಟು ರೈತರು ಬಂದಿದ್ರು ಕೂಡ ಇಲ್ಲಿ ಅದನ್ನ ನಿರ್ಲಕ್ಷ್ಯ ಮಾಡುವಂತ ಕೆಲಸವನ್ನ ಪೊಲೀಸರು ಏನು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಮತ್ತೆ ಏಕಾಏಕಿ ಅವರನ್ನ ಮನವೊಲಿಸಬೇಕಿತ್ತು, ಮನವೊಲಿಸಿ ಅವರನ್ನ ಏನು ಒಳಗಡೆ ಹಾಕ್ಬೇಕಿತ್ತು. ಆದ್ರೆ ಅವರನ್ನ ವಶಕ್ಕೆ ಪಡೆಯುವಂತ ಕೆಲಸ ಆಗತ್ತೆ. ಕೆಲಸ ಆದಂತ ಸಂದರ್ಭದಲ್ಲಿ ರೊಚ್ಚಿಗೆದ್ದಂತ ಪೊಲೀಸರು ಆಕ್ರೋಶವನ್ನ ಏನು ಇಲ್ಲಿರುವಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಅಲ್ಲಿ ಒಬ್ಬ ರೈತನ ಕೈ ಮುರಿದಿದೆ ಅನ್ನೋ ಒಂದು ಮಾಹಿತಿ ಇತ್ತು. ಹಾಗಾಗಿ ಆ ರೈತನ ಕೈ ಮುರಿದಿದೆ ಅನ್ನೋ ಒಂದೇ ಕಾರಣಕ್ಕಾಗಿ ರೈತರು ಈ ರೀತಿಯಾಗಿ ರೊಚ್ಚಿಗೆದ್ದಿದ್ದಾರೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟ ಆಗುತ್ತೆ. ಗಮನಿಸಬಹುದು, ಸಾಕಷ್ಟು ರೈತರು ಕೂಡ ಸೇರಿದ್ರು, ತಮ್ಮ ಹಕ್ಕಿಗಾಗಿ ಹೋರಾಟವನ್ನ ಮಾಡ್ತಿದ್ರು. 9 ದಿನಗಳಿಂದ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ಸರ್ಕಾರ ಬೇಗ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋ ಒಂದು ಆಕ್ರೋಶ ಕೂಡ ರೈತರ ಬಳಿ ಇತ್ತು. ಆದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಸಭೆಯನ್ನ ಮಾಡ್ತಿದ್ದಾರೆ. ಕೇವಲ 2 ದಿನಗಳ ಹಿಂದೆ ಕೂಡ ರೈತರಿಗೆ ಸ್ಪಂದಿಸುವ ಕೆಲಸ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. 8 ಮತ್ತು 9ನೇ ದಿನಕ್ಕೆ ರೈತರನ್ನ ಭೇಟಿ ಆಗೋದಕ್ಕೆ ಇಲ್ಲಿ ಸಚಿವರು ಬರ್ತಾರೆ. ಆದ್ರೆ 4-5 ದಿನ ಕಳೆದ್ರು, 4-5 ದಿನ ಹೋರಾಟ ಮಾಡಿದ್ರು ಕೂಡ ಇಲ್ಲಿ ಯಾರು ಕೂಡ ಅಲ್ಲಿ ಬರೋದಿಲ್ಲ. ಇದರಿಂದ ಸಾಕಷ್ಟು ರೈತರು ರೊಚ್ಚಿಗೆ ಹೇಳ್ತಾರೆ, ನಮಗೂ ನಾವು ದುಡಿದಂತ, ನಾವು ಬೆಳೆಸಿದಂತ ಕಬ್ಬಿಗೆ ನಾವು ಬೆಲೆಯನ್ನ ಪಡ್ಕೋಬೇಕಾದ್ರೆ ನಾವು ಬೀದಿಯಲ್ಲಿ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ ಅನ್ನೋ ಒಂದು ಆಕ್ರೋಶ, ಅಸಮಾಧಾನ ಕೂಡ ರೈತರ ಕಡೆ ಇತ್ತು. ಆದ್ರೆ ನ್ಯಾಯವನ್ನ ಕೊಡಬೇಕಿದ್ದಂತ, ಸೂಕ್ತ ನ್ಯಾಯವನ್ನ ಕೊಡಬೇಕಿದ್ದಂತ ಸರ್ಕಾರ ಎಲ್ಲೋ ಒಂದ್ ಕಡೆ ಇಲ್ಲಿ ಸಂಪೂರ್ಣವಾಗಿ ವಿಫಲ ಆದಂತೆ ಕಾಣ್ತಿರುವಂತದ್ದು. ಯಾಕಂದ್ರೆ ರಾಜ್ಯವ್ಯಾಪಿ ಇಷ್ಟು ದೊಡ್ಡ ಹೋರಾಟ ಆದ್ರೂ ಕೂಡ Belagavi ಜಿಲ್ಲೆಯಲ್ಲಿರುವಂತಹ ಸಚಿವರು satish jarakiholi ಉಸ್ತುವಾರಿ ಸಚಿವರು ನಾಪತ್ತೆ ಆಗಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ನಾಪತ್ತೆ ಆಗಿದ್ದಾರೆ, ಸ್ಥಳೀಯ ಶಾಸಕ ನಿಖಿಲ್ ಕತ್ತಿ ನಾಪತ್ತೆ ಆಗಿದ್ದಾರೆ, ಜೊತೆಗೆ ರಮೇಶ್ ಕತ್ತಿ ಅವರು ನಾಪತ್ತೆ ಆಗಿದ್ದಾರೆ, ಲಕ್ಷ್ಮಣ್ ಸವದಿ ಅವರು ನಾಪತ್ತೆ ಆಗಿದ್ದಾರೆ. ಇವರಿಗೆ ಬೇಕಾಗಿರೋ ರಾಜಕಾರಣ, ರೈತರಲ್ಲ. ಇವರು ಹೆಸ್ಕಾಂಗೆ DCC bank ಚುನಾವಣೆ ಬೇಕು, ಆದ್ರೆ ರೈತರು ಬೇಡ. ತಮಗೆ ಬೇಕಾದಂತ ಹೊಂದಾಣಿಕೆಯನ್ನ ಮಾಡ್ಕೋತಾರೆ. ಆದ್ರೆ ಇಂಥ ರೈತರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಆಗಿಲ್ಲ. ಅದು ಈ ಒಂದು ರೊಚ್ಚಿಗೆ ಹೇಳೋದಕ್ಕೆ, ರೈತರು ರೊಚ್ಚಿಗೆ ಹೇಳೋದಕ್ಕೆ ಕಾರಣ ಆಗಿರುವಂಥದ್ದು. ಹಾಗಾಗಿ ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದ್ರು. ಈ ವೇಳೆ ನೂಕಾಟ, ತಳ್ಳಾಟ, ವಾಗ್ವಾದ, ವಶಕ್ಕೆ ಪಡೆಯುವ ಕೆಲಸ ಕೂಡ ಆಗತ್ತೆ. ಅವ್ರನ್ನ 2-3 ಬಾರಿ ರಸ್ತೆಯಿಂದ ಪಕ್ಕಕ್ಕೆ ಸರಿಸಿದ್ರು ಕೂಡ ಮತ್ತೆ ಮರಳಿ ಮರಳಿ ರೈತರು ಇಲ್ಲಿ ಬರ್ತಾ ಇದ್ರು. ಅವಾಗಲಾದ್ರೂ ಪೊಲೀಸರು ಎಚ್ಚೆತ್ಕೊಳ್ಬೇಕಿದ್ರು, ಆಗ್ಲೂ ಕೂಡ ಪೊಲೀಸರು ಎಚ್ಚೆತ್ಕೊಳ್ಳಿಲ್ಲ. ಹಾಗಾಗಿ ರೈತರು ಈ ರೀತಿಯಾದಂತ ಏನು ರೈತರು ಈ ರೀತಿಯಾದಂತ ನಿರ್ಧಾರಕ್ಕೆ ಬಂದಿರ್ಬೋದು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ನೋಡ್ಬೋದು. ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ತುಂಬೆಲ್ಲ ಕೂಡ ಕಲ್ಲುಗಳು ಬಿದ್ದಿರುವಂತದ್ದು. ನಮಗೆ ನ್ಯಾಯವನ್ನ ಕೊಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೈತರು ಕೂಡ ಒತ್ತಾಯವನ್ನ ಮಾಡ್ತಿರುವಂತದ್ದು. ಆದ್ರೆ ಸರಿಯಾಗಿ ಸ್ಪಂದಿಸಿದ್ರೆ, ಸರ್ಕಾರ ಸ್ಪಂದಿಸಿದ್ರೆ, ಸ್ಥಳೀಯ ಶಾಸಕರು ಸ್ಪಂದಿಸಿದ್ರೆ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇರಲಿಲ್ಲ. ರೈತರ ಹೋರಾಟ ಹಿಂಸಾ ರೂಪಕ್ಕೆ ಹೋಗ್ತಾ ಇರಲಿಲ್ಲ. ರೈತರ ಹೋರಾಟ ಹಿಂಸಾ ರೂಪಕ್ಕೆ ಹೋಗ್ತಾ ಇಲ್ಲ. ಸಂಪೂರ್ಣವಾಗಿ ಇಲ್ಲಿ ವಾಹನಗಳ ಏನು ಗ್ಲಾಸ್ಗಳಿದ್ದಾವೆ, ಬಸ್ಗಳ ಗ್ಲಾಸ್ಗಳೇನಿದೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಒಡೆದು ಹಾಕಿರುವಂತದ್ದು. ಜೊತೆಗೆ ಸುಮಾರು 10ರಿಂದ 15 ಕಿಲೋಮೀಟರ್ ವರೆಗೂ ಕೂಡ ಈ ಏನು ರಾಷ್ಟ್ರೀಯ ಹೆದ್ದಾರಿ ಪುಣೆ ಮತ್ತು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಸಾಕಷ್ಟು ಜಾಮ್ ಆಗಿರುವಂತದ್ದು. ಬರುವಂತ ಜನರು ಕೂಡ ಈಗ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸದ್ಯ ರಾಜ್ಯ ಸರ್ಕಾರ ಇನ್ನಾದ್ರೂ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು, ರೈತರಿಗೆ ಪರಿಹಾರ ಕೊಡಬೇಕು ಅನ್ನೋದು ಇಲ್ಲಿ ರೈತರು ಒತ್ತಾಯವನ್ನ ಮಾಡ್ತಿರೋದು. ಸಂಪೂರ್ಣವಾಗಿ ರಸ್ತೆ ಪಕ್ಕದಲ್ಲಿ ನೆಲ ಎದ್ದಿದ್ದಾರೆ. ಹಾಗಾಗಿ ಅವ್ರಿಗೆ ಈಸಿಯಾಗಿ ಕಲ್ಲುಗಳು ಸಿಕ್ಕಿದ್ದಾವೆ. ಹೀಗಾಗಿ ಆ ಕಲ್ಲುಗಳನ್ನ ತಗೊಂಡು ಏಕಾಏಕಿ ಬೀಸೋದಕ್ಕೆ ಕೂಡ ಇಲ್ಲಿ ಶುರು ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದಂತ ರೈತರು ಈಗ ಆಕ್ರೋಶಕ್ಕೆ ಕೂಡ ಕಾರಣ ಆಗಿರುವಂತದ್ದು. ಈ ಸ್ಥಳದಲ್ಲಿ ಈಗ ಬಿಗುವಿನ ವಾತಾವರಣ ನಿರ್ಮಾಣ ಆಗಿರುವಂತದ್ದು. ಯಾವೊಬ್ಬ ಪೊಲೀಸರು ಕೂಡ ಇಲ್ಲಿ ಸ್ಥಳದಲ್ಲಿಲ್ಲ, ಎಲ್ಲ ಪೊಲೀಸರು ಕೂಡ ಈಗ ನಾಪತ್ತೆ ಆಗಿರುವಂತದ್ದು. ಅಂದ್ರೆ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಓಡಿ ಹೋಗಿರುವಂತದ್ದು. ಸುಮಾರು 4-5 ಕಿಲೋಮೀಟರ್ ವರೆಗೂ ಕೂಡ ಪೊಲೀಸರನ್ನ ಹಿಮ್ಮೆಟ್ಟಿಸುವ ಕಲ್ಲು ತಗೊಂಡು
Okay okay fine, thank you Mylari ಮಾಹಿತಿಯಾಗಿ. ಮತ್ತೆ ನಿಮ್ಮ ಬಂಧನಕ್ಕೆ ಮುಂದಾದ ಪೊಲೀಸರ ವಿರುದ್ಧ ರೈತರು ಸಮರವನ್ನೇ ಸಾರಿದ್ದಾರೆ. ಹತ್ತರಗಿಯಲ್ಲಿ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ಹೋರಾಟಗಾರರು. ಬಂಧನಕ್ಕೆ ಮುಂದಾದವರ ವಿರುದ್ಧ ಅನ್ನದಾತರು ತಿರುಗಿ ಬಿದ್ದಿದ್ದಾರೆ. Belagavi ಯ ಹತ್ತರಗಿಯಲ್ಲಿ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಉದ್ವಿಗ್ನವಾಗ್ತಾ ಇದೆ. ಸಾರಿಗೆ ಬಸ್, ಪೊಲೀಸರ ವಾಹನಗಳ ಮೇಲೆ ರೈತರು ಕಲ್ಲು ತೂರಿದ್ದಾರೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಪೊಲೀಸರು ಹರಸಾಹಸವನ್ನೇ ಪಡಬೇಕಾಗಿದೆ. ಹೋರಾಟಗಾರರ ನಿಯಂತ್ರಣಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ಬಂಧನಕ್ಕೆ ಮುಂದಾದ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ರೈತರು. ಅರೆಸ್ಟ್ ಮಾಡೋದಕ್ಕೆ ಬಂದರು ಪೊಲೀಸರು. ನೆಕ್ಸ್ಟ್ ಏನಾಯ್ತು ಅಂತಂದ್ರೆ ಆ ಪೊಲೀಸರನ್ನೇ ಅಲ್ಲಿಂದ ಹಿಮ್ಮೆಟ್ಟಿಸಿದ್ದಾರೆ, ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ. ನೋಡಿ ಈ ದೃಶ್ಯಗಳನ್ನು ನೋಡಿ. ಇದನ್ನ ಪೊಲೀಸರು ಆ ರೈತರನ್ನ ವಶಕ್ಕೆ ತಗೋಬೇಕು ಅಂತ ಹೋದ್ರು. ರೈತರ ಆಕ್ರೋಶದ ಕಟ್ಟೆ ಒಡೀತು, ಪೊಲೀಸರನ್ನೇ ಅಟ್ಟಾಡಿಸಿದ್ರು. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಪೊಲೀಸರೇ ಅಲ್ಲಿಂದ ಓಡ್ತಿದ್ದಾರೆ. ರೈತರ ಕೈಯಿಂದ ಬಚಾವಾಗೋದಕ್ಕೆ ಪೊಲೀಸರು ಓಡ್ ಹೋಗ್ತಿದ್ದಾರೆ ನೋಡಿ ಅಲ್ಲಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮೈಲಾರಿ ಈಗ ಫೋನ್ ಸಂಪರ್ಕದಲ್ಲಿ. ಮೈಲಾರಿ, ಏನ್ ನಡೀತಾ ಇದೆ ಸದ್ಯಕ್ಕೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶಿಲ್ಪ, ಸದ್ಯಕ್ಕೆ Belagavi ಯಲ್ಲಿ ಕಲ್ಲು ತೂರಾಟ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿರುವಂಥದ್ದು. ಸಂಪೂರ್ಣವಾಗಿ ಈ ಒಂದು ಸ್ಥಳ ಈಗ ಹಿಂಸಾಚಾರಕ್ಕೆ ಕೂಡ ಹೋಗಿರುವಂಥದ್ದು. ಸುಮಾರು ಎಲ್ಲೆಂದರಲ್ಲಿ ಕೂಡ ಕಲ್ಲುಗಳು ಬಿದ್ದಿರುವಂಥದ್ದು. ಬಹುತೇಕ ಗಾಡಿಗಳ, ಬಸ್ಗಳಿರ್ಬೋದು, ವಾಹನಗಳ ಮೇಲೆ ಕಲ್ಲು ತೂರಾಟ ಕೂಡ ಆಗಿರುವಂಥದ್ದು. ಜೊತೆಗೆ ಆ ಪೊಲೀಸರನ್ನ ಕೂಡ ಅಟ್ಟಾಡಿಸಿಕೊಂಡು ಏನು ಕಲ್ಲು ತೂರಾಟ ಮಾಡಿ ಅವರನ್ನ ಕೂಡ ಹಿಮ್ಮೆಟ್ಟಿಸುವಂತ ಕೆಲಸ ಕೂಡ ಇವತ್ತು ಆಯಿತು. ಸದ್ಯಕ್ಕೆ ಏನು ಪರಿಸ್ಥಿತಿ ಇನ್ನೂ ಏನು ತಿಳಿಗೊಳ್ಳುವಂತ ಲಕ್ಷಣಗಳೆಲ್ಲ. ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂಥದ್ದು. ನಮ್ಮನ್ನ ವಶಕ್ಕೆ ಪಡೆಯೋದಕ್ಕೆ ಬಂದಂತ, ಅಂದ್ರೆ ರೈತರನ್ನ ವಶಕ್ಕೆ ಪಡೆಯೋದಕ್ಕೆ ಏಕಾಏಕಿ ಪೊಲೀಸರು ಮುಂದಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಉದ್ವಿಗ್ನ ಪರಿಸ್ಥಿತಿ.